ತಾಳಿಕೋಟೆಯಲ್ಲಿ ನಡೆದಂತ ತೊಗರಿ ಬೆಳೆ ನಷ್ಟಕ್ಕೆ ಪರಿಹಾರಕ್ಕೆ ಆಗ್ರಹಿಸಿ ಏನು ನಕಲಿ ಬೀಜಗಳನ್ನ ಸಪ್ಲೈ ಮಾಡಿದಂತ ಏಜೆನ್ಸಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ಹಾಕಬೇಕು ಅಂತೇಳಿ ಒತ್ತಾಯಿಸಿ ನಡೆದಿರ್ತಕ್ಕಂಥ ಹೋರಾಟ ಇವತ್ತು ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿ ಯಶಸ್ವಿ ಮಾಡಿದ್ದನ್ನ ನೀವೆಲ್ಲರೂ ಕೂಡ ನೋಡಿದ್ದೀರಿ. ನಾನು ಈ ಮುಖಾಂತರ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ಇಲ್ಲಿ ಸುವರ್ಣಸೌಧದಲ್ಲಿ ನಾಳೆಯಿಂದ ಏನು ಚರ್ಚೆ ಪ್ರಾರಂಭ ಆಗ್ತದೆ. ಇಡೀ ಉತ್ತರ ಕರ್ನಾಟಕದ ಏನು ಏಳೆಂಟು ಜಿಲ್ಲೆಗಳಲ್ಲಿ ಏನು ಎಂಟೈರ್ ತೊಗರಿ ಬೆಳೆ ಪ್ರಮುಖ ಬೆಳೆ ನಾಶ ಆಗಿದೆ. ಆ ತೊಗರಿ ಬೆಳೆಗೆ ಪ್ರತಿ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಸರ್ಕಾರ ಸರಿ ಪರಿಹಾರವನ್ನ ಘೋಷಣೆ ಮಾಡಬೇಕು. ಕೂಡಲೇ ರೈತರಿಗೆ ನೆರವಿಗೆ ಬರಬೇಕು. ಆ ದಿಸೆಯಲ್ಲಿ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಧ್ವನಿ ಎತ್ತಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಶಾಸಕರು ನಾನು ವಿನಂತಿ ಮಾಡ್ತೇನೆ. ಎಲ್ಲಿವರೆಗೆ ಈ ಸರ್ಕಾರ ರೈತರಿಗೆ ಪರಿಹಾರವನ್ನು ಘೋಷಣೆ ಮಾಡೋದಿದೆ ತೊಗರಿ ಬೆಳೆಗೆ, ಅಲ್ಲಿವರೆಗೆ ಮುಂದಿನ ವಿಷಯಗಳು ಅಧಿವೇಶನದಲ್ಲಿ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಬಾರದು ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಅದ್ರ ಜೊತೆಗೆ ಇವತ್ತೇನು ನಕಲಿ ಬೀಜಗಳನ್ನ ಸಪ್ಲೈ ಮಾಡಿದಂತ ಏಜೆನ್ಸಿಗಳಿದಾವೆ, ಅವನ್ನ ಕೂಡಲೇ ಕ್ರಿಮಿನಲ್ ಮೊಕದ್ದಮೆನ ಹಾಕಬೇಕು, ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಮತ್ತು ಸಂಪೂರ್ಣವಾಗಿ ತನಿಖೆ ಮಾಡಿ ಯಾರ್ಯಾರು ತಪ್ಪಿಸುತ್ತಿರ್ತಾರೆ ಅವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಇವತ್ತು ಮತ್ತೆ ನಾನೀಗಾಗಲೇ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಡಳಿತಕ್ಕೆ, ಏನು ಉಸ್ತುವಾರಿ ಸಚಿವರಿಗೆ, ಕೃಷಿ ಸಚಿವರಿಗೆ ನಾನು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ. ನಾಳೆ ಈ ಜಿಲ್ಲೆಯ ಸಾವಿರಾರು ಜನ ರೈತರು ಲೋಕಾಯುಕ್ತರ ಕಚೇರಿ ಮುಂದೆ ಸಾಲಾಗಿ ನಿಂತ್ಕೊಂಡು ಏನು ಈ ಇಲಾಖೆ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥವ್ರು ಕೃಷಿ ಸಚಿವರು ಇರ್ಬೋದು, ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳ ಮೇಲೆ, ಏಜೆನ್ಸಿಗಳ ಮೇಲೆ ಏನು ಕೇಸ್ಗಳನ್ನ ಲೋಕಾಯುಕ್ತ ಮುಖಾಂತರ ಬುಕ್ ಮಾಡ್ತಕ್ಕಂಥ ಕೆಲಸ ಮಾಡೋದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ನಾನು ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ಹನ್ನೊಂದನೇ ತಾರೀಕು ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗಳ ಮುಂದೆ ನಾವೇನು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಹೋಗಿ ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡೋರಿದ್ದೇವೆ, ಆಗ್ರಹ ಮಾಡೋರಿದ್ದೇವೆ. ಈ ರಾಜ್ಯದ ಕೃಷಿ ಸಚಿವರ ಮೇಲೆ, ನಿರ್ಲಕ್ಷ್ಯ ಮಾಡಿದ ಉಸ್ತುವಾರಿ ಸಚಿವರ ಮೇಲೆ, ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಮಾಡಬೇಕು ಮತ್ತು ಏಜೆನ್ಸಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಮಾಡಬೇಕು. ರೈತರ ಸಂಕಷ್ಟಕ್ಕೆ ಯಾರ್ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ, ಕಳಪೆ ಬೀಜವನ್ನು ಯಾರ್ಯಾರು ಸಪ್ಲೈ ಮಾಡಿದರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ನಾವೆಲ್ಲರೂ ಕೂಡ ಪಿರಾದಿಯನ್ನು ಬರೆದು ಅವ್ರ ಮೇಲೆ ಕೇಸ್ ಮಾಡ್ತಕ್ಕಂಥ ಕೆಲಸ ಹನ್ನೊಂದನೇ ತಾರೀಕು ಮಾಡ್ತೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈ ಕೋರ್ಟ್ ಅಲ್ಲಿ ಕೇಸಲ್ಲಿ ಇರ್ತಕ್ಕಂಥ ಕೆಲ ಏಜೆನ್ಸಿಗಳಿಗೆ ಬೀಜ ವಿತರಣೆ ವಿತರಣೆ ಮಾಡೋದು.
ಅವಕಾಶ ಕೊಟ್ಟಿದ್ದಾರೆ.
ನಾನು ಈಗಾಗಲೇ ನಾನು ಮಾಧ್ಯಮಗಳು, ವಿಶೇಷವಾಗಿ ಟಿವಿ ಮಾಧ್ಯಮಗಳು ಮತ್ತು ಪ್ರಿಂಟ್ ಮೀಡಿಯಾಗಳು, ಸುವರ್ಣ ನ್ಯೂಸ್ ಅಲ್ಲಿ ಕೂಡ ನಾನು ಗಮನಿಸಿದ್ದೇನೆ, ಬೇರೆ ಬೇರೆ ಒಂದು ಚಾನಲ್ ಅಲ್ಲಿ ಕೂಡ ಬಂದಿರ್ಬೋದು. ಅದೇ ರೀತಿ ಪ್ರಜಾವಾಣಿ ಪತ್ರಿಕೆ ಇರ್ಬೋದು, ಇನ್ನೆಲ್ಲ ಪತ್ರಿಕೆಗಳಲ್ಲಿ ದಾಖಲಾತಿಗಳ ಸಮೇತ ದಾಖಲಾತಿಗಳ ಸಮೇತ ಯಾರ್ಯಾರು ಈ ಜಿಲ್ಲೆಯಲ್ಲಿ ಡೂಪ್ಲಿಕೇಟ್ ಬೀಜ ಸಪ್ಲೈ ಮಾಡಿದ್ದಾರೆ, ಯಾರ ಮೇಲೆ ಕ್ರಿಮಿನಲ್ ಕೇಸ್ಗಳಿದಾವೆ, ಈಗಾಗಲೇ ಕೇಸ್ ನಡೀತಾ ಇದ್ದಾವೆ, ಅಂತ ಏಜೆನ್ಸಿಗಳಿಗೆ ಬೀಜ ಸಪ್ಲೈ ಮಾಡ್ತಕ್ಕಂಥ ಪರ್ಮಿಷನ್ ಕೊಟ್ಟಿದ್ದಾರೆ ಅನ್ನೋದನ್ನ ದಾಖಲಾತಿಗಳ ಸಮೇತ ಮಾಧ್ಯಮಗಳು ಬಿತ್ತರಿಸಿದೆ. ಆದ್ರೂ ಕೂಡ ಜಿಲ್ಲಾಧಿಕಾರಿಗಳು ಇವತ್ತು ಕಮಿಷನರ್, ಅಗ್ರಿಕಲ್ಚರ್ ಕಮಿಷನರ್ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಸಚಿವರು ಇರ್ಬೋದು, ಇದ್ರ ಬಗ್ಗೆ ಯಾವುದೇ ಕ್ರಮ ತಗೊಂಡಿಲ್ಲ. ಅದ್ರ ವಿರುದ್ಧ ನಾವೆಲ್ಲ ಅಧಿಕಾರಿಗಳ ಮೇಲೆ ಹನ್ನೊಂದನೇ ತಾರೀಕು ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. Thank you. ವ್ಯಕ್ತಪಡಿಸಿದ್ದಾರೆ. ಪರಿಹಾರ ಕೊಡಬೇಕು ಅಂತ ಶಾಂತಿಯುತವಾದಂತಹ ಪ್ರತಿಭಟನೆಯನ್ನು ಇವತ್ತು ತಾಳಿಕೋಟೆಯಲ್ಲಿ ಮಾಡಿದ್ದಾರೆ. ಈ ರೈತರ ಹೋರಾಟ ಇವತ್ತು ಬಹಳ ಯಶಸ್ವಿಯಾಗಿದೆ. ನಾನು ಈ ಮುಖಾಂತರ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ, ಉಸ್ತುವಾರಿ ಸಚಿವರಿಗೆ, ಕೃಷಿ ಸಚಿವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಕೂಡಲೇ ರೈತರಿಗೆ ಪರಿಹಾರವನ್ನ ಸುವರ್ಣಸೌಧದ ಅಧಿವೇಶನ ನಡೀತದೆ, ಅಲ್ಲಿ ಘೋಷಣೆ ಮಾಡಬೇಕು. ಪ್ರತಿ ಎಕರೆಗೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿ ಸರ್ಕಾರ ಪರಿಹಾರವನ್ನು ಕೊಡಬೇಕು. ಅದನ್ನ ಈ ಒಂದು ನಾಳೆನೇ ಅಧಿವೇಶನದಲ್ಲಿ ಘೋಷಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ತೊಗರಿ ಬೆಳೆ ನಷ್ಟದ ಬಗ್ಗೆನೇ ನಾಳೆಯಿಂದ ಅಧಿವೇಶನದಲ್ಲಿ ಚರ್ಚೆ ಆಗಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತೇನೆ. ಎಲ್ಲಿವರೆಗೆ ರೈತರಿಗೆ ಪರಿಹಾರ ಕೊಡೋದಿಲ್ಲ ಅಲ್ಲಿವರೆಗೆ ಈ ಭಾಗದ ಶಾಸಕರುಗಳು ಯಾವುದೇ ಕಾರಣಕ್ಕೂ ಸರ್ಕಾರ ಬೇರೆ ವಿಷಯಗಳ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ಹೇಳಿ ನಾನು ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. Thank you. ಎರಡು ದಿನದಲ್ಲಿ ಪ್ರತ್ಯೇಕವಾದಂತಹ ಪತ್ರಿಕಾಗೋಷ್ಠಿಯನ್ನು ಕರೆದು ಸಂಪೂರ್ಣವಾದ ವಿವರವಾದಂಥದ್ದನ್ನ ತಮ್ಗೆ ಕೇಳಲಿಕ್ಕೆ ಬಯಸ್ತೇನೆ.
ಸರ್, ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯ ಆಗ್ಬೇಕು ಅನ್ನುವಂಥ ಕೂಗು ಕೂಡ ಹೆಚ್ಚಾಗಿದೆ ಸರ್.
ನಾನು ಇವತ್ತು ಅದು ಯಾವುದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಿಲ್ಲ. ನಾನು ಇವತ್ತು ನಮ್ಮ ರೈತರ ಸಂಕಷ್ಟಕ್ಕೆ ನೀವೆಲ್ಲ ಮಾಧ್ಯಮದವರು ಸಹಾಯ ಮಾಡಬೇಕು. ಸುವರ್ಣಸೌಧದಲ್ಲಿ ಏನು ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲಿ ಕಿವಿ ಇಲ್ಲದೆ ಇರ್ತಕ್ಕಂಥ, ಕಣ್ಣಿಲ್ಲದೆ ಇರ್ತಕ್ಕಂಥ ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಕೆಲಸವನ್ನ ಮಾಧ್ಯಮದವರು ಒಂದು ವಾರದಿಂದ ಮಾಡ್ತಾ ಇದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ರೈತರ ಪರವಾಗಿ ಕೈ ಮುಗಿದು ಕೇಳ್ಕೊಳ್ತೀನಿ.
ಸರ್, ರೈತ ಮೋರ್ಚಾ ಮೂಲಕ ವಿಧಾ ವಿಧಾನಸೌಧದ ಏನಾದರೂ ಹೋರಾಟ?
ಖಂಡಿತವಾಗಲೂ ವಿಧಾನಸೌಧದಲ್ಲಿ ನಾನೀಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಿಗೆ ವಿನಂತಿ ಮಾಡಿದ್ದೇನೆ, ವಿರೋಧ ಪಕ್ಷವನ್ನು ವಿನಂತಿ ಮಾಡಿ ನಾಯಕರಿಗೆ ವಿನಂತಿ ಮಾಡಿದ್ದೇನೆ. ಎಲ್ಲ ದಾಖಲಾತಿಗಳನ್ನು ಅವ್ರಿಗೆ ಕೊಡೋರು ಇದ್ದೇವೆ. ಒಂದು ವಿಧಾನಸೌಧದಲ್ಲಿ ವಿರೋಧ ಪಕ್ಷದ ನಾಯಕರಾದಂತಹ ಅಶೋಕ್ ಅವರು ಮತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಏನು ವಿಜೇಂದ್ರ ಅವರು ಮತ್ತು ಜೆ ಡಿ ಎಸ್ ಪಕ್ಷದ ನಮ್ಮ ಅಂಗಪಕ್ಷ ಏನಿದೆ ಆ ಪಕ್ಷದ ನಾಯಕರುಗಳು ಮತ್ತು ಈ ಭಾಗದ ಶಾಸಕರು, ಜೆ ಡಿ ಎಸ್ ಶಾಸಕರಾಗಿರ್ತಕ್ಕಂಥ ರಾಜೀವ್ ಗೌಡರು ಈ ವಿಷಯವನ್ನ ಗಂಭೀರವಾಗಿ ವಿಧಾನಸೌಧದಲ್ಲಿ ಎತ್ತಾರೆ, ಅದರ ಬಗ್ಗೆ ಚರ್ಚೆ ಮಾಡ್ತಾರೆ. Thank you.
Thank you.
ಈ ವರ್ಷ ಆದ್ರೂ ಕೂಡ ಬೆಳೆ ಬರ್ಬೇಕು ಅಂತ ಅನ್ಕೊಂಡಿದ್ದೀವಿ. ಒಂದು ನಾವು ನೀವು ಗಮನಿಸಬೇಕಾಗಿರೋದು, ಕರ್ನಾಟಕದ ಜನತೆ ಎಲ್ಲರೂ ಗಮನಿಸಬೇಕಾಗಿರೋದು ಏನಂದ್ರೆ, ಒಂದ್ಸಾರಿ ಬೆಳೆ ನಷ್ಟ ಆಯ್ತು ಅಂತ ಇಟ್ಕೊಳ್ಳಿ, ಮುಂದಿನ ಒಂದು ವರ್ಷ ಅಲ್ಲ ಎರಡು ವರ್ಷದವರೆಗೆ ಅನ್ನಕ್ಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ಈ ವರ್ಷ ಪೂರ್ತಿ ಅವ್ನ್ ಕಷ್ಟ ಅನುಭವಿಸ್ತಾನೆ, ಮತ್ತೆ ಇನ್ನೊಂದು ಬೆಳೆ ಬರ್ಬೇಕು ಅಂದ್ರೆ ಇನ್ನೊಂದು ವರ್ಷ ಬೇಕು ಅಂತ. ಒಂದು ವರ್ಷ ಅವನಿಗೆ ಬೆಳೆ ನಷ್ಟ ಆದ್ರೆ ಎರಡು ವರ್ಷ ರೈತ ಉಪವಾಸ ಇರ್ಬೇಕು. ಆ ಕಷ್ಟದಲ್ಲಿ ಅವನು ಇದ್ದಾನೆ, ಅವನ ಕಷ್ಟಕ್ಕೆ ಸರ್ಕಾರ ಸ್ಪಂದಿಸ್ಬೇಕು, ಉಸ್ತುವಾರಿ ಸಚಿವರು ಬಾಯಿ ಬಿಡ್ಬೇಕು.
ಪ್ರಮುಖವಾಗಿ ಇಲ್ಲಿಯ
ನೋಡಿ, ನಾನು ಒಂದ್ ಮಾತು ಹೇಳ್ತೇನೆ, ನಾವು ಒಂದು ವಾರದಿಂದ ಶಾಂತಿಯುತ ಹೋರಾಟ ಮಾಡಿ ಸರ್ಕಾರಕ್ಕೆ ಮನವಿ ಕೊಟ್ಟಿವಿ, ಕೈ ಮುಗಿದು ಕೇಳಿದೀವಿ. ಇಲ್ಲ, ನಾವು ಲೋಕಾಯುಕ್ತರ ದಾಖಲೆ ಮಾಡ್ತೀವಿ, ನ್ಯಾಯ ಕೇಳ್ತೀವಿ ಅಷ್ಟೇ. ಉಸ್ತುವಾರಿ ಸಚಿವರು ಕೇಸ್ ಬುಕ್ ಮಾಡ್ತೀವಿ.
ಇದು ಉಸ್ತುವಾರಿ ಸಚಿವರ ಮೇಲೂ ಕೇಸ್ ಬುಕ್ ಮಾಡ್ತೀನಿ ಅಂತಕ್ಕಂಥ ಒಂದು ಬಹಳ ಒಂದು ಆ, ದೊಡ್ಡ ನಿರ್ಧಾರ. ಯಾಕಂದ್ರೆ ಇದು ಅಷ್ಟು ಆ, ರೈತರ ಅಷ್ಟು ಆಕ್ರೋಶಭರಿತವಾಗಿರ್ತಕ್ಕಂಥ ವಿಚಾರ. ಸೊ ಹಾಗಾಗಿ ಮುಂದಿನ ತೀರ್ಮಾನಗಳಿಲ್ಲ ಅಂದ್ರೆ ಎಷ್ಟು ದಿನಗಳ ಗಡುವು ಕೊಡ್ತೀರಿ ಸರ್?
ನಾವು ಈ ಅಧಿವೇಶನ ನಡೀತಾ ಇದೆ, ಬೆಳಗಾವಿ ಅಧಿವೇಶನದಲ್ಲಿ ನಾಳೆಯಿಂದ ಉತ್ತರ ಕರ್ನಾಟಕದ ಎಲ್ಲ ಶಾಸಕರಿಗೂ ಏನು ಉತ್ತರ ಕರ್ನಾಟಕದ ಪ್ರಮುಖ ಬೆಳೆ ಏನು ತೊಗರಿ ಬೆಳೆ ನಷ್ಟ ಆಗಿದೆ, ಇದಕ್ಕಿಂತ ದೊಡ್ಡ ದುರಂತ ಇವತ್ತು ಉತ್ತರ ಕರ್ನಾಟಕದ ಯಾವುದೂ ಆಗಿಲ್ಲ. ಪ್ರಥಮ ಪ್ರಾಶಸ್ತ್ಯವಾಗಿ ಚರ್ಚೆಗೆ ತಗೊಳ್ಳಿ, ಸರ್ಕಾರಕ್ಕೆ ಚಾಟಿ ಬೀಸ್ತಕ್ಕಂಥ ಕೆಲಸ ಮಾಡಬೇಕು ಮತ್ತು ಪರಿಹಾರ ಕೊಡುವವರೆಗೆ ಯಾವುದೇ ಕಲಾಪದ ಅಧಿವೇಶನ ನಡಿಬಾರದು ಅಂತಕ್ಕಂಥದ್ದು ಪರಿಹಾರ ಸರ್ಕಾರ ಘೋಷಣೆ ಮಾಡಲೇಬೇಕು. ಘೋಷಣೆ ಮಾಡಿದ್ರೆ ಬೆಳಗಾವಿ ಸುವರ್ಣಸೌಧದಿಂದ ಹೋಗ್ಲಿಕ್ಕೆ ನಮ್ಮ ರೈತರು ಬಿಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಆ, ಇದು ಒಟ್ಟಾರೆಯಾಗಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.